ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಎಷ್ಟು ಚಂದದ ಕೂಸು. ಲೇಖಕರು ಧೀರೇಂದ್ರ ಎಸ್. ವಿಜಯಪುರದ ತೊರವಿ ನರಸಿಂಹದೇವರ ದೇವಾಲಯದಲ್ಲಿ ಒಂದು ಮದುವೆ ಇತ್ತು. ಮದುವೆಗೆ ಬಂದವರು ಗುಡಿಯ ಪ್ರಾಕಾರದಲ್ಲೇ ಒತ್ತಟ್ಟಿಗೆ ತಮ್ಮ ಸಾಮಾನುಗಳನ್ನು ಇಟ್ಟು ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದರು. ಸಂಜೆ ಗಂಡಿನ ಬೀಗರು ಬರುವವರಿದ್ದರು. ಅವರು ಬರುವಷ್ಟರಲ್ಲಿ ಹೆಣ್ಣಿನ ಬೀಗರ ಕಡೆ ಮಂದಿಯೆಲ್ಲ ಅಲಂಕಾರ ಮಾಡಿಕೊಂಡು ತಯಾರಾಗಿ ಬೀಗರನ್ನು ಎದುರುಗೊಂಡು ಸ್ವಾಗತ ಮಾಡುವುದು ಸಂಪ್ರದಾಯ. ತುರಾತುರಿಯಲ್ಲಿ ಹೆಣ್ಣು ಮಕ್ಕಳು ತಯಾರಾಗಿ ಸಿದ್ಧತೆ ನಡೆಸಿದ್ದರು. ಇದ್ದ ಎರಡು ಕೋಲಿಗಳನ್ನು ಗಂಡು ಬೀಗರಿಗೆ ಕಾದಿರಿಸಿ ಅಲ್ಲೂ ಜಮಖಾನೆಗಳನ್ನು ಹಾಸಿ ಅಣಿ ಮಾಡಲಾಗಿ ಏಳು ಗಂಟೆಗೆ ಬರಬೇಕಾಗಿದ್ದ ಬೀಗರು ರಾತ್ರಿ ಒಂಬತ್ತು ಗಂಟೆಗೆ ಬಂದಿದ್ದರು. ಹಳ್ಳಿಯ ಮಣ್ಣು ರಸ್ತೆ ಪ್ರಯಾಣದಿಂದ ಮೈ ಮುಖಗಳು ಧೂಳಾವೃತ್ತವಾಗಿದ್ದವು. ಹೋದ ಕರೆಂಟ್ ಇನ್ನೂ ಬಂದಿರಲಿಲ್ಲ. ಗ್ಯಾಸ್ ಲೈಟಿನ ಬೆಳಕಿನಲ್ಲಿ ತಮ್ಮ ತಮ್ಮ ಸಾಮಾನುಗಳನ್ನು ಹುಡುಕಿ ತಯಾರಾಗುವ ಸಿದ್ಧತೆ ನಡೆಸಿದರು. ಗಂಡಿನ ಅಕ್ಕ ತನ್ನ ಕೊನೆಯ ಮಗನನ್ನು ಕೂಗಿ ಕರೆದಳು. ಏಯ್ ರಾಘು, ಬಾರೋ, ಮಾರಿ ತೊಳಸ್ತೀನಿ ಬಾ, ಈ ಹೊಸ ಅಂಗಿ ಚೊಣ್ಣ ಹಾಕೋ ಬಾ. ಅವನಿಂದ ಮಾರುತ್ತರವಿಲ್ಲ. ಎಲ್ಲಿದ್ದೀಯೋ ರಾಘು, ಲಘು ಬಾ, ಹೊತ್ತಾಗೇದ. ಮತ್ತೆ ಕೂಗಿದಳು. ಉತ್ತರ ಬರಲಿಲ್ಲ. ಪಕ್ಕದಲ್ಲಿದ್ದವರಿಗೆ ಹೇಳಿದಳು, ನನ್ನ ಮಗ ರಾಘು ಅಲ್ಲಿ ಹೊರಗೆಲ್ಲಾದರೂ ಕಾಣಿಸ್ತಾನೇನೋ ನೋಡ್ರಿ, ನೋಡಿ ಕರ್ಕೊಂಡು ಬರ್ರಿ, ಕತ್ತಲಾಗದ ಎಲ್ಲೇ ಹೋಗೋದೋ ಏನೋ ಕೊಡಿ. ಹೋದವರು ಹೊರಗೆಲ್ಲ ಹುಡುಕಿ ನೋಡಿ ಸಪ್ಪೆ ಮುಖ ಹೊತ್ತು ಬಂದು ಹೇಳಿದರು, ರಾಘು ಎಲ್ಲೂ ಕಾಣಿಸವಲ್ಲ ರೀ. ಗಂಡಿನ ಅಕ್ಕ, ಅಪ್ಪ, ಅವ್ವ ಎಲ್ಲರೂ ರಾಘುವನ್ನು ಹುಡುಕಲಾರಂಭಿಸಿದರು. ಸಂಭ್ರಮದಲ್ಲಿ ಮುಳುಗಿದ್ದ ಮದುವೆ ಮನೆಯಲ್ಲಿ ಆತಂಕ ಮನೆ ಮಾಡಿತ್ತು. ಬೇಗನೆ ಈ ಆತಂಕ ಅಳು ಕೋಪಗಳಾಗಿ ಬದಲಾಯಿತು. ಗಂಡಿನ ಅಪ್ಪ ಮಗಳನ್ನು ದಬಾಯಿಸಿದರು. ನೀ ಯಾಕೆ ಅವನನ್ನು ಹೊರಗೆ ಬಿಟ್ಟಿ? ನಿನ್ನ ಹತ್ರ ಕೂಡಿಸಿಕೋ ಅಂತ ಹೇಳಿದ್ದೆನಲ್ಲ ನಾನು. ಮೊದಲ ಸಣ್ಣ ಹುಡುಗ, ಮ್ಯಾಲ ಭಾಳ ಉಲ್ಕೋಡ್ಚಿ, ಈಗ ಎಲ್ಲಂತ ಹುಡುಕೋದು? ಮತ್ತೊಬ್ಬರು ಕೇಳಿದರು, ಅವ ನಿನ್ನ ಹತ್ರ ಕೂತಿದ್ದ ನಾ ನೋಡಿಲ್ಲ, ಯಾರ ಹತ್ರ ಕೂತಿದ್ದ ಬಸ್ನಾಗ?
ಎಲ್ಲರೂ ಪರಸ್ಪರ ಮುಖ ನೋಡಿಕೊಂಡರು. ಯಾರ ಬಳಿಯೂ ಉತ್ತರವಿಲ್ಲ. ಗಂಡಿನ ಅಕ್ಕ ದೊಡ್ಡ ದನಿ ತೆಗೆದು ಅಳಲಾರಂಭಿಸಿದಳು. ಹೆಣ್ಣಿನ ಕಡೆಯವರು ಈ ಅಳು ಕೇಳಿ ಓಡಿ ಬಂದರು. ಪ್ರಶ್ನೆಗಳು ಹಾರಾಡಿದವು, ಉತ್ತರ ಮಾತ್ರ ಇಲ್ಲ. ಗಂಡಿನ ತಾಯಿ ಕೇಳಿದಳು, ಅವ ಬಸ್ನಾಗ ಬಂದೋ ಇಲ್ಲೋ? ಎಲ್ಲರೂ ತಾವು ನೋಡಿಲ್ಲ, ತಮ್ಮ ಬಳಿ ಕುಳಿತಿಲ್ಲ ಎಂದು ಖಚಿತವಾಗಿ ಹೇಳಿದರು. ಗಂಡಿನ ಅಪ್ಪ ಕೇಳಿದರು, ಹಳ್ಳಿಯಿಂದ ಹೊರಡೋವಾಗ ಮನೆ ಕೀಲಿ ಹಾಕ್ಕೊಂಡು ಬಂದವರು ಯಾರು? ಗಂಡಿನ ಅಕ್ಕ ಅಳುತ್ತಾ ಹೇಳಿದಳು, ನಾನು ರೀ ಅಪ್ಪ, ನಾನು ಕೀಲಿ ಹಾಕ್ಕೊಂಡು ಬಂದಾಕಿ ಅವ ಬಸ್ ಹತ್ಯಾನ ಅಂತ ಮಾಡಿದ್ದೆ ರೀ. ಆಗೊಬ್ಬರಿಗೆ ಜ್ಞಾನೋದಯವಾಗಿ ಥಟ್ಟನೆ ಹೇಳಿದರು, ಅಯ್ಯೋ, ಎಲ್ಲರೂ ಹೊರಡೋ ವ್ಯಾಳ್ಯಾಗ ರಾಘು ಅವಸರ ಆಗಿದೆ ಅಂತ ಹಿತ್ತಲ ಕಡೆ ಹೋಗಿದ್ದ, ನೀ ಬರೋ ಮುಂದ ಅವನ್ನ ಕರ್ಕೊಂಡು ಬರ್ತೀ ಅಂತ ನಾನು ಲಘುನೇ ಬಸ್ ಹತ್ಬಿಟ್ಟೆ, ನೀ ಕರ್ಕೊಂಡು ಬರಬೇಕಿತ್ತಲ್ಲ. ಒಂದಂತೂ ನಿಶ್ಚಯವಾಯಿತು, ರಾಘುವನ್ನು ಹಳ್ಳಿಯಲ್ಲೇ ಬಿಟ್ಟು ಬಂದಿದ್ದಾರೆಂದು. ಗಂಡಿನ ಅಕ್ಕ ಭಾವ ಇನ್ನೂ ಕೆಲವರು ನಾವು ಹಳ್ಳಿಗೆ ಹೋಗಿ ಅವನನ್ನು ಕರ್ಕೊಂಡು ಬರ್ತೀವಿ ಅಂತ ಹೊರಟರು. ಹೆಣ್ಣಿನ ತಂದೆ ಬರುವುದು ಬಹಳ ತಡವಾಗುತ್ತದೆ, ಪಳಹಾರನಾದರೂ ತಿಂದು ಹೋಗ್ರಿ ಎಂದು ಕೇಳಿಕೊಂಡ್ರು. ಮೊದಲೇ ಆತಂಕ ಸಿಟ್ಟಿನಲ್ಲಿದ್ದ ಬೀಗರ ಕಡೆಯವರಿಗೆ ಮತ್ತಷ್ಟು ರೇಗಿತು. ನಮಗ ಹುಡುಗ ಹ್ಯಾಂಗಿದ್ದಾನೋ ಅಂತ ಚಿಂತೆಯಾಗದ್ರ ನಿಮಗ ಪಳಹಾರದ ಚಿಂತಿ. ಮೊದಲೇಕ ನಾವು ಹುಡುಗನ್ನ ಕರ್ಕೊಂಡು ಬರ್ತೀವಿ, ಆಮ್ಯಾಲ ಫಳಾರ ತಿನ್ನುತ್ತಿಲ್ಲೋ ಎಂದು ಜಬರಿಸಿಬಿಟ್ರು. ನಲವತ್ತು ಕಿಲೋಮೀಟರ್ ದೂರದ ಹಳ್ಳಿಗೆ ಹೋಗಿ ಬರಲು ಕನಿಷ್ಠ ಎರಡು ತಾಸಾದರೂ ಹಿಡಿಯುತ್ತದೆ. ಹೆಂಗಳೆಯರಲ್ಲಿ ಮಾತುಗಳು ಹರಿದಾಡಿದವು. ಅಯ್ಯ, ಎಷ್ಟು ಚಂದಿತ್ತು ಕೂಸು, ಮಂತ್ರ ಎಷ್ಟು ಚಂದ ಅಂತಿತ್ತು. ಹೌದ್ರೇ ವಾ, ಸ್ತೋತ್ರ ಎಲ್ಲ ಅನ್ನು ಅಂದ ಕೂಡ್ಲೆ ಅಂತಿತ್ತು. ಲಘುನ ಮುಂಜಿ ಮಾಡಿಬಿಡುವಾ, ನಿನ್ನ ಮಗ ಬಹಳ ಚಂದ ಕಾಣಿಸ್ತಾನೆ ಅಂತ ಆಕಿಗೆ ಹೇಳಿದ್ದೆ. ಆದರೂ ಹುಡುಗ ಸ್ವಲ್ಪ ಉಲುಕೋಚಿ ಇದ್ದಾನ ಬಿಡ್ರಿ, ಹೇಳಿದ ಮಾತು ಕೇಳಂಗೇ ಇಲ್ಲ. ಪಾಪ, ಅಷ್ಟು ಅವಸರಾದ್ರ ಹುಡುಗರಾದರೂ ಏನು ಮಾಡೀತು ಬಿಡ್ರಿ. ಆ ಹುಡುಗಿ ತಾಯಿಗೆ ಖಬರಿರಬೇಕಿತ್ತು, ಅದಾ ಇಲ್ಲ. ಪಾಪ ಆಕಿನ ಯಾಕೆ ಆಡ್ಕೋತೀರಿ, ಆಕಿದೇನು ತಪ್ಪದ ಇದ್ರಾಗ, ಸುಮ್ಮನ ಆಕಿಗೆ ಹೆಸರು ಇಡಬ್ಯಾಡ್ರಿ, ಯಾರಿಗೂ ಅನ್ಬ್ಯಾಡ್ರಿ, ದೇವ್ರಿಗೆ ಬೇಡ್ಕೋರಿ, ಹುಡುಗಂಗ ಏನೂ ಆಗದ ಇರಲಿ, ಇವರು ಅವನ್ನ ಕರ್ಕೊಂಡು ಬರಲಿ ಅಂತ. ತಲೆಗೊಂದು ಮಾತು. ಕೊನೆಗೂ ಹುಡುಗನ್ನ ಕರ್ಕೊಂಡು ಬಂದಾಗ ರಾತ್ರಿ ಹನ್ನೆರಡು ಮೀರಿತ್ತು. ಆಮೇಲೆ ಮುಂದಿನ ಕಾರ್ಯಕ್ರಮ ಶುರುವಾಗಿ ಮುಗಿದಾಗ ಬೆಳಗ ಮುಂಜಾನೆ ಮೂರು ಹೊಡೆದಿತ್ತು. ಮಾಡಿದ ಫಳಾರ ಇದ್ದಲ್ಲೇ ಭದ್ರವಾಗಿ ಕೂತು ಅಣಿಕಿಸುತ್ತಿತ್ತು. ನಮಸ್ಕಾರಗಳು.